Good News ಶುಭ ವಾರ್ತೆಗೆ ಮತ್ತೊಂದು ಸಾರಿ ನಿಮ್ಮೆಲ್ಲರನ್ನು ಸ್ವಾಗತಿಸ್ತಾ ಇದ್ದೇನೆ. ಈ ಒಂದು ದಿನದ ವಾಕ್ಯ ಭಾಗಕ್ಕಾಗಿ ಯೆಶಾಯನ ಪ್ರವಾದನೆ ಗ್ರಂಥ 46ನೇ ಅಧ್ಯಾಯ 3ನೇ ವಚನವನ್ನು ತೆಗೆದುಕೊಂಡಿದ್ದೇವೆ. ಯಾಕೋಬ ವಂಶವೇ, ಇಸ್ರಾಯೇಲ್ ಸಂತಾನವೇ, ನನ್ನ ಮಾತಿಗೆ ಕಿವಿಗೊಡಿರಿ. ನಿಮ್ಮನ್ನು ಗರ್ಭದಿಂದ ಹೊರುತ್ತಿದ್ದೇನೆ, ಹುಟ್ಟಿದಂದಿನಿಂದ ವಹಿಸುತ್ತಿದ್ದೇನೆ, ನಿಮ್ಮ ಮುಪ್ಪಿನವರೆಗೂ ನಾನೇ ಆಧಾರ. ನರೆ ಬಂದಾಗಲೂ ನಿಮ್ಮನ್ನು ಹೊತ್ತು ಸಹಿಸುವೆನು, ನಾನೇ ಉಂಟು ಮಾಡಿದೆನು, ನಾನೇ ಹೊರುವೆನು, ಹೌದು, ನಿಮ್ಮನ್ನ ಹೊತ್ತು ಸಹಿಸಿ ನಿರ್ವಹಿಸುವೆನು ಎಂಬುದಾಗಿ. ಪ್ರಿಯರೇ, ಒಂದು ಮುಂಜಾನೆ ಸಮಯದಲ್ಲಿ ಈ ಒಂದು ವಾಕ್ಯ ಭಾಗದಲ್ಲಿ ಕರ್ತನಾದ ದೇವರು ಮಾತನಾಡುವವನಾಗಿದ್ದಾನೆ, ನಿನ್ನ ಗರ್ಭದಿಂದಲೂ ನಾನು ಹೊರುತ್ತಿದ್ದೇನೆ ಎಂಬುದಾಗಿ. ಪ್ರಿಯ, ದೇವರು ವಾಕ್ಯ ಹೇಳ್ತದೆ, ತಾಯಿಯ ಗರ್ಭದಲ್ಲಿ ನಾವು ಪಿಂಡವಾಗಿರುವಾಗಲೇ ದೇವರು ನಮ್ಮನ್ನ ಕಂಡಿದ್ದಾನೆ ಎಂಬುದಾಗಿ. ಹೌದು ಪ್ರಿಯರೇ, ಆತನು ನಮ್ಮನ್ನ ಗರ್ಭಪಿಂಡದಲ್ಲಿರುವಾಗ ನಮ್ಮನ್ನ ನೋಡಿದ್ದು ಮಾತ್ರವಲ್ಲದೆ ಮುಪ್ಪಿನವರೆಗೂ ನಾನೇ ನಿಮಗೆ ಆಧಾರವಾಗಿದ್ದೇನೆ ಎಂಬುದಾಗಿ ಹೇಳ್ತಾನೆ. ನರೆ ಬಂದಾಗಲೂ ನಾನು ನಿಮ್ಮನ್ನು ಹೊತ್ತು ಸಹಿಸುವೆನೆಂಬುದಾಗಿ. ಅಂದ್ರೆ ಹುಟ್ಟಿದಂದಿನಿಂದ ನನ್ನ ಆಯುಷ್ಕಾಲ ಮುಗಿಯುವ ತನಕ ಆತನು ನನಗೆ ಆಧಾರವಾಗಿದ್ದಾನೆ, ಆತನು ನನ್ನನ್ನು ನಡೆಸುವವನಾಗಿದ್ದಾನೆ, ಆತನು ನನ್ನನ್ನು ಕಾಯುವವನಾಗಿದ್ದಾನೆ. ಆ ಕಾರಣದಿಂದ ಪ್ರಿಯರೇ, ಈ ಒಂದು ಮುಂಜಾನೆ ಸಮಯದಲ್ಲಿ ದೇವರ ವಾಕ್ಯ ನಮ್ಮ ಸಂಗಡ ಮಾತನಾಡುತ್ತಿರುವ ಹಾಗೆ ನಾವು ಯಾರು ಕೂಡ ಭಯಪಡೋದು ಬೇಡ. ಏಕೆಂದರೆ ನಾವೆಲ್ಲರೂ ಕೂಡ ಕರ್ತನ ಹಸ್ತಗಳಲ್ಲಿ ಸುರಕ್ಷಿತವಾಗಿದ್ದೇವೆ. ಹುಟ್ಟಿದಂದಿನಿಂದ ನಾನು ಈ ಲೋಕವನ್ನು ಬಿಟ್ಟು ಹೋಗುವ ತನಕ ದೇವರು ನನ್ನನ್ನು ಕಾಯುವವನಾಗಿದ್ದಾನೆ, ನಡೆಸುವವನಾಗಿದ್ದಾನೆ. ದೇವರು ಈ ಒಂದು ವಾಕ್ಯಗಳ ಮೂಲಕವಾಗಿ ನಿಮ್ಮನ್ನು ಆಶೀರ್ವದಿಸಲಿ. Praise the Lord.